ಸಾಮಾಜಿಕ ಜಾಲತಾಣದಲ್ಲಿ ದಿನ ಬೆಳಗಾದರೆ ಸಾಕು ಆ ಸ್ಟಾರ್ ಹೆಂಗೆ, ಈ ಸ್ಟಾರ್ ಹಿಂಗೆ ಎನ್ನುವಂಥ ಬರಹಗಳು, ಸ್ಟಾರ್ ಸೆಲೆಬ್ರಿಟಿಗಳ ಕುರಿತಾದ ಟ್ರೋಲ್ಗಳು, ಕಿಂಡಲ್ಗಳು ಬರುವುದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಚಿತ್ರರಂಗದ ತಾರೆಯರನ್ನ ಅಷ್ಟು ಕಾಡದೆ ಇದ್ರೆ ಹೇಗೆ ಎನ್ನುವುದು ಅನೇಕರ ಆಲೋಚನೆ ಕೂಡ ಹೌದು. ಇನ್ನು ಇಂತಹ ಸಾಕಷ್ಟು ವಿಚಾರಗಳು ಕಣ್ಣಿಗೆ ಕಂಡಾಗ, ತಮ್ಮ ಕುರಿತು ವಿವಾದಾತ್ಮಕವಾದ ಟ್ರೋಲ್ ಮಾಡಿದಾಗ ಅಥವಾ ತಮ್ಮನ್ನು ಹೀಯಾಳಿಸಿದಾಗ ಅನೇಕ ತಾರೆಯರು ಉರಿದು ಬೀಳ್ತಾರೆ. ಟ್ರೋಲ್ ಮಾಡಿದವರ ವಿರುದ್ಧ, ಕಾಲೆಳೆದವರ ವಿರುದ್ಧ, ಮನಸ್ಸೋ ಇಚ್ಛೆ ಕಮೆಂಟ್ ಮಾಡಿದವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುವುದಲ್ಲದೆ ಕೆಲವರು ಕಾನೂನಿನ ಮೊರೆ ಹೋಗ್ತಾರೆ. ಸೈಬರ್ ಕ್ರೈಮ್ ಅಡಿ ಪ್ರಕರಣವನ್ನು ಕೂಡ ದಾಖಲು ಮಾಡ್ತಾರೆ. ಆದರೆ ಇನ್ನು ಕೆಲವರು ಇಂಥ ಯಾವ ಅನಗತ್ಯ ವಿಚಾರಕ್ಕೆ ತಲೆ ಕೆಡಿಸಿಕೊಳ್ಳೋದೇ ಇಲ್ಲ, ತಮ್ಮದೇ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಉದಾಹರಣೆಗೆ Nivedita Gowda. ಯಾರೇ ಕೂಗಾಡಲಿ, ಬಾತ್ರೂಮ್ ಅಲ್ಲಾಡಲಿ ಎಂಬ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿರುವ Nivedita Gowda ಇಲ್ಲಿಯವರೆಗೆ ಹಲವು ಬಾರಿ ಟ್ರೋಲ್ ಆಗಿದ್ದಾರೆ. ತಮ್ಮ ದೇಹ ಸಿರಿಯನ್ನ ಪ್ರದರ್ಶಿಸುವ ಮೂಲಕ ಅನೇಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇನ್ನು ನಿವೇದಿತಾ ಪ್ರತಿ ಬಾರಿ ವಿಡಿಯೋ ಮಾಡಿದಾಗ ಅದಕ್ಕೆ ವ್ಯಕ್ತವಾಗುವ ಅಭಿಪ್ರಾಯಗಳು ಹೇಳಲಾಗದಷ್ಟು ಅಸಹ್ಯ ಮತ್ತು ಅಶ್ಲೀಲವಾಗಿರುತ್ತೆ. ಆದರೂ ಕೂಡ Nivedita Gowda ತಲೆ ಕೆಡಿಸಿಕೊಳ್ಳಲ್ಲ, ರೀಲ್ಸ್ ಮಾಡುವುದನ್ನು ಬಿಟ್ಟಿಲ್ಲ. ಬದಲಿಗೆ ಇನ್ನು ದಿನಕ್ಕೊಂದು ವಿಡಿಯೋನ ತಪ್ಪದೆ ಶೇರ್ ಮಾಡ್ಕೊಳ್ತಾರೆ. ಇಂಥ Nivedita Gowda ಆಗಾಗ ತಮ್ಮ ಸ್ನೇಹಿತೆಯನ್ನ ಕೂಡ ತಮ್ಮ ನೆಚ್ಚಿನ ಸ್ಥಳ ಬಾತ್ರೂಮ್ಗೆ ಕರೆದುಕೊಂಡು ಹೋಗ್ತಾರೆ, ಫೋಟೋಗಳನ್ನು ಕ್ಲಿಕ್ಕಿಸ್ಕೊಳ್ತಾರೆ. ಈ ಮೂಲಕ ಟ್ರೋಲಿಗರಿಗೆ ಆಹಾರವೂ ಕೂಡ ಆಗ್ತಾರೆ. ಹಾಗಂತ ಟ್ರೋಲ್ ಆದ ತಕ್ಷಣ ಸುಮ್ಮನೆ ಕೂರುವ ಜಾಯಮಾನ ನಿವೇದಿತಾದಲ್ಲ. ಬದಲಿಗೆ ಇನ್ನು ಹೆಚ್ಚೆಚ್ಚು ಫೋಟೋಗಳನ್ನು Nivedita Gowda ಶೇರ್ ಮಾಡ್ಕೊಳ್ತಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಎನ್ನುವಂತೆ ಮತ್ತೊಮ್ಮೆ ಸ್ನೇಹಿತೆ ವಾಣಿ ಜೊತೆ ನಿವೇದಿತಾ ಬಾತ್ರೂಮ್ ಸೇರಿಕೊಂಡಿದ್ದಾರೆ. ಅತ್ಯಾಕರ್ಷಕ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಇದರ ಜೊತೆ ತಮ್ಮ ಕಾಲೆಳೆಯಲು ಅಂತಲೇ ಇರುವವರಿಗೆ ಎಚ್ಚರಿಕೆಯ ಸಂದೇಶವನ್ನು ಕೂಡ ನಿವಿ ರವಾನಿಸಿದ್ದಾರೆ. ಈ ಕುರಿತು ನಿವೇದಿತಾ ಬಾತ್ರೂಮ್ ಸೆಲ್ಫಿಗಳ ಮೂಲಕ ನಾನು ನನ್ನ ಕೆಲಸ ಮಾಡ್ತಿದ್ದೇನೆ, ನೀವು ಕೂಡ ನಿಮ್ಮ ಕೆಲಸ ಮಾಡಿ ಎಂಬ ಅರ್ಥದಲ್ಲಿ ಕ್ಯಾಪ್ಷನ್ ಕೂಡ ಫೋಟೋ ಕೆಳಗೆ ಬರ್ಕೊಂಡಿದ್ದಾರೆ. ಈ ಮೂಲಕ ನನ್ನ ಬದುಕು ನನ್ನದು, ನಿಮ್ಮ ಬದುಕು ನಿಮ್ಮದು ಅಂತ ನೀವು ಹೇಳಿದ್ದಾರೆ. ಆದರೂ ಕೂಡ ಟ್ರೋಲಿಗರು ಸುಮ್ಮನಾಗಿಲ್ಲ. ನಿಂದಕರು Nivedita Gowda ಅವರ ಫೋಟೋ ನೋಡಿ ಸುಮ್ಮನೆ ಕುಳಿತಿಲ್ಲ. ಬದಲಿಗೆ ಎಂದಿನಂತೆ ಕಾಲೆಳೆಯುವ ತಮ್ಮ ಪ್ರವೃತ್ತಿಯನ್ನೇ ಮುಂದುವರಿಸಿದ್ದಾರೆ. ನಿರೀಕ್ಷೆಯಂತೆ Nivedita Gowda ಅವರ ಈ ಅವತಾರಕ್ಕೂ ಕಮೆಂಟ್ಗಳ ಸುರಿಮಳೆ ಆಗ್ತಾ ಇದೆ. ಅರ್ಧ ಚಂದಿರನ ಮೇಲಾಣೆ ಪೂರ್ತಿ ಒಲವಾಗಿದೆ ನಿನ್ನ ಮೇಲೆ ಎಂದು ಬರೆಯುವ ಮೂಲಕ ಅಭಿಮಾನಿಯೊಬ್ಬ ತನ್ನ ಅಭಿಮಾನವನ್ನ ಪ್ರದರ್ಶನ ಮಾಡಿದ್ದಾರೆ. ಹೀಗೆ ಒಂದಷ್ಟು ಕಮೆಂಟ್ಗಳು ನಿವಿ ಪೋಸ್ಟ್ಗೆ ಬರ್ತಾನೆ ಇರುತ್ತೆ. ಆದರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಒಳ್ಳೆ ಕ್ಯಾಪ್ಷನ್ ಅನ್ನು ಹಾಕೊಂಡು ನಿವಿ ತನ್ನ ಫೋಟೋನ ಇನ್ಸ್ಟಾದಲ್ಲಿ ಶೇರ್ ಮಾಡ್ತಾ ಇರ್ತಾರೆ.